ಕೇಂದ್ರ ಸರ್ಕಾರ ಇತ್ತೀಚೆಗೆ ಪೌರತ್ವ ತಿದ್ದುಪಡಿ ಕಾಯ್ದೆ ಸಿಎಎ ಜಾರಿಗೊಳಿಸಿ ಅಧಿಸೂಚನೆ ಹೊರಡಿಸಿದೆ. ಪಾಕಿಸ್ತಾನ, ಬಾಂಗ್ಲಾದೇಶ ಹಾಗೂ ಆಫ್ಘಾನಿಸ್ತಾನದ ನಿರಾಶ್ರಿತರಾಗಿರುವ ಹಿಂದೂ, ಸಿಖ್, ಬೌದ್ಧರು, ಜೈನರು, ಕ್ರಿಶ್ಚಿಯನ್ನರು ಹಾಗೂ ಪಾರ್ಸಿಗಳಿಗೆ ಪೌರತ್ವ ಒದಗಿಸುವ ಉದ್ದೇಶವನ್ನು ಈ ಕಾಯ್ದೆ ಹೊಂದಿದೆ.
ಆದ್ದರಿಂದ ಅವರಿಗೆ ಪೌರತ್ವವನ್ನು ಕೊಡಲಿಕ್ಕೆ ಇದು ಅನುವಾಗ್ತದೆ.
ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೊಳಿಸಿರುವ ಕೇಂದ್ರದ ನಿಲುವನ್ನು ಕೋಲಾರದ ಹಿರಿಯ ವಕೀಲ ಕೆವಿ ಶಂಕರಪ್ಪ ಸ್ವಾಗತಿಸಿದ್ದಾರೆ.
ಯಾಕೆಂದರೆ ಅವರೆಲ್ಲನೂ ನಮ್ಮ ಭಾರತ ದೇಶದವರೇ, ನಾನಾ ಕಾರಣಗಳಿಂದ ಬೇರೆ ಬೇರೆ ದೇಶಗಳಲ್ಲಿ ಇರ್ಬೋದು, ಆದ್ರೂ ಸಹ ಅವರು ನಮ್ಮ ಭಾರತ ದೇಶಕ್ಕೆ ಇರ್ತಕ್ಕಂಥವ್ರೆ ಮತ್ತು ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಅವರು ಒಪ್ಕೊಂಡಿರ್ತಕ್ಕಂಥ ಜನ ಅವರು.
ದೂರದರ್ಶನದೊಂದಿಗೆ ಅವರು, ಪೌರತ್ವ ತಿದ್ದುಪಡಿ ಕಾಯ್ದೆ ಹಲವು ವರ್ಷಗಳಿಂದ ಭಾರತದಲ್ಲಿರುವ ಮೂರು ದೇಶಗಳ ಅಲ್ಪಸಂಖ್ಯಾತ ನಿರಾಶ್ರಿತರಿಗೆ ಪೌರತ್ವ ಕಲ್ಪಿಸುವುದಾಗಿದೆ. ಅನೇಕ ವರ್ಷಗಳಿಂದ ಭಾರತೀಯ ಸಂಸ್ಕೃತಿಯನ್ನೇ ಅಳವಡಿಸಿಕೊಂಡಿರುವವರಿಗೆ ಈಗ ಪೌರತ್ವ ನೀಡಲು ಕಾಯ್ದೆ ಅನುವು ಮಾಡಿಕೊಡುತ್ತದೆ.
ಅಂಥವರಿಗೆ ಕೊಟ್ಟರೆ ಯಾವುದೂ ತೊಂದರೆ ಆಗಲ್ಲ ಮತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಜನಕ್ಕೂ ಯಾವುದು ತೊಂದರೆ ಆಗಲ್ಲ.
ಇದರ ಅನುಷ್ಠಾನದಿಂದ ದೇಶದಲ್ಲಿರುವ ಯಾರಿಗೂ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ ಎಂದು ತಿಳಿಸಿದ್ದಾರೆ.
ಈಗ ಯಾಕೆ ರಾಜಕೀಯದವರು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಮುಸಲ್ಮಾನ್ ಬಾಂಧವರನ್ನ ಇಲ್ಲಿಂದ ಭಾರತ ದೇಶದಿಂದ ಓಡಿಸ್ಲಿಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದನ್ನ ಈ ಓಟುಗಳಿಗಾಗಿ ಅಪೀಸ್ಮೆಂಟ್ ಏನು ತುಷ್ಟೀಕರಣ ಅಂತೀವಲ್ಲ, ಅದಕ್ಕಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಅದರ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಾನು ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಹೇಳ್ತೇನೆ, ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಲ್ಲ. ಸುಮ್ಮನೆ ಓಟ್ಗಾಗಿ ಇದನ್ನು ಹಬ್ಬಿಸ್ತಾ ಇದ್ದಾರೆ. ಅದನ್ನು ನಮ್ಮ ಮುಸಲ್ಮಾನ್ ಬಾಂಧವರು ಅರ್ಥಕೋಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಈ ಹಾಗೆ ನೋಡಕ್ ಹೋದ್ರೆ ಪಾಕಿಸ್ತಾನದಿಂದ ಅವರು ಕೂಡ ಇವಾಗ ಈ ಕಾಯಿ ಕಾಯ್ದೆ ಪೌರತ್ವ ಸಿಗತ್ತೆ ಅನ್ನುವ ಮಾತು.
ಸಾಹಿತಿ ರಘುನಾಥ್, ಪೌರತ್ವ ಕಾಯ್ದೆ ಅನುಷ್ಠಾನ ಕೇಂದ್ರದ ಅತ್ಯುತ್ತಮ ನಿರ್ಧಾರವಾಗಿದೆ. ಹಲವು ದಶಕಗಳಿಂದ ಪೌರತ್ವವಿಲ್ಲದೆ ಸಂಕಷ್ಟ ಎದುರಿಸುತ್ತಿದ್ದವರಿಗೆ ಕೇಂದ್ರದ ಯೋಜನೆಯಿಂದ ನೆಮ್ಮದಿ ಸಿಗಲಿದೆ.
ಆಮೇಲೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದನ್ನ ನಾವು ನಾಡಗೀತೆಯಲ್ಲಿ ಹೇಳಿದ್ದನ್ನ ಈಗ ಇನ್ನೊಂದು ಆಯಾಮದಲ್ಲಿ ಆಲೋಚನೆ ಮಾಡಿ ನಾವು ಆ ಕುವೆಂಪು ಅವರನ್ನು ಸ್ಮರಿಸ್ಕೊಳ್ಬೇಕಾಗತ್ತೆ.
ಈ ಕುರಿತು ಜನರು ಹೆಚ್ಚಿನ ಚಿಂತನೆ ನಡೆಸುವ ಅಗತ್ಯವಿದೆ ಎಂದರು.
ಆ ಸ ಸರ್ವಜಂಗ ಜನಾಂಗದ ಶಾಂತಿಯ ತೋಟ ಅನ್ನೋದು ಅಂತ ಹೇಳ್ತಾ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಅನ್ನುವ ಮಾತನ್ನು ಗಮನಿಸಿದಾಗ ಇವತ್ತು ಈ ಪೌರತ್ವ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಇವರೆಲ್ಲರೂ ಪೌರತ್ವವನ್ನು ಪಡ್ಕೋತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ದೂರದೃಷ್ಟಿ ಮತ್ತು ಮುಂದಾಲೋಚನೆಯಿಂದ ನಾವು ವಿವೇಚಿಸಿ ವಿವೇಚನೆ ಮಾಡಿ ನಾವು ಕ್ರಮ ಇದು ಆಲೋಚ ವಿವೇಚನೆ ಮಾಡಿ ನಾವು ಅದನ್ನು ಒಪ್ಕೊಳ್ಳಬೇಕಾದಂಥ ದಿನ ಇವತ್ತು ತೀರಾ ನಮಗೆ ಸನ್ನಿಹಿತವಾಗಿ ನಿಂತಿದೆ.